ಅಜಿತ್ ಶೆಟ್ಟಿ ಕೆಂಚನೂರು ಇವರಿಗೆ, ಹಾಗೆ ನಮ್ಮ ನಮಸ್ವಿ ಭಾಸ್ಕರ್ ಪುತ್ತೂರು ಇವರಿಗೆ ಬಹುಮುಖ ಪ್ರತಿಭೆ. ಜೋರಾದ ಚಪ್ಪಾಳೆ ಹೊಡಿಲಿ. ಯಾಕಂತ ಹೇಳಿದ್ರೆ ಮುಂಚೂಣಿಯಲ್ಲಿ ನಮ್ಮ ಜೊತೆಯಾಗಿ ಪುಟಾಣಿಗಳು ಹಲವಾರು ಇದ್ದಾರೆ, ಹಲವಾರು ಪ್ರತಿಭೆಗಳಿದ್ದಾವೆ. ಇದು ಯಾಕೆ ನಾವು ಸನ್ಮಾನಗಳನ್ನ ಗೌರವಪೂರ್ವಕವಾಗಿ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇದೇ ರೀತಿ ಮುಂದೆ ಬರಬೇಕು ಪೋಷಕರು. ನಿಮ್ಮ ಮಕ್ಕಳು ಕೂಡ ಮುಂದೊಂದು ದಿನ ಇದೇ ವೇದಿಕೆಯಲ್ಲಿ ಅದೇ ರೀತಿಯ ಸನ್ಮಾನಗಳನ್ನು ಮಾಡಿಸ್ಕೋಬೇಕು. ಅದು ನಮ್ಮ ರೂವಾರಿ. ಹಾಗಾಗಿ ಆ ಪ್ರತಿಭೆಗಳನ್ನು ಗೌರವಪೂರ್ವಕವಾಗಿ ನಾವೀಗ ಗಣ್ಯಾತಿ ಗಣ್ಯರಿಂದ ಅವರಿಗೆ ಗೌರವ ಸನ್ಮಾನವನ್ನ ಮಾಡ್ತಾ ಇದ್ದೇವೆ. ಹಾಗೆ ಇದೀಗ ಜೋರಾದ ಚಪ್ಪಾಳೆಯೊಂದಿಗೆ ನಮಸ್ವಿ ಭಾಸ್ಕರ್ ಪುತ್ತೂರು ಇವರು ನಮ್ಮ ಗಣ್ಯಾತಿ ಗಣ್ಯರಾದಂತಹ ಸರ್ವ ಆ, ಪೂಜ್ಯರು ದಯವಿಟ್ಟು ಅವರಿಗೆ ಸನ್ಮಾನವನ್ನು ನೀಡಿ ಪುಟಾಣಿಗಳಿಗೆ ಹರಸಿ ಹಾರೈಸಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ಜೋರಾದ ಚಪ್ಪಾಳೆಯೊಂದಿಗೆ. ಒಂದು ನಿಮಿಷ. ಇದೀಗ ಬಿರುದು ಗೌರವ ಸನ್ಮಾನವನ್ನು ಪಡೆದಿರ್ತಕ್ಕಂತಹ ಅಜಿತ್ ಶೆಟ್ಟಿ ಕಂಬೈಲು ಹಾಗೂ ರಜನಿ ಶೆಟ್ಟಿ ಕೆಂಚನೂರು ಬಗ್ವಾಡಿ ಮನೆ ಇವರ ಸುಪುತ್ರಿಯಾದ ಅನಿಕ್ಷಾ ಅಜಿತ್ ಶೆಟ್ಟಿ ಇವರಿಗೆ ಗೌರವಪೂರ್ವಕವಾಗಿ ಸನ್ಮಾನಿಸಲಾಗ್ತಾ ಇದೆ. ಮಾಡಿ, ಎಲ್ಲರೂ ಒಂದೊಂದು ಇದು ಮಾಡಿ. ಹಾಗೆ ಇವರು ಸಿದ್ಧಿವಿನಾಯಕ ರೆಸಿಡೆನ್ಷಿಯಲ್ ಸ್ಕೂಲ್ ಹಟ್ಟಿಯಂಗಡಿ ನಾಲ್ಕನೇ ತರಗತಿ ಓದುತ್ತಿರುತ್ತಾರೆ. ಕಲಿಕೆಯಲ್ಲಿ ಬಹಳ ಮುಂಚೂಣಿಯಲ್ಲಿರುವ ಇವರು ಪುಟಾಣಿಗಳು ಇತ್ತೀಚೆಗೆ ನಡೆದ ಕುಂದಾಪುರ ಕಲಾವಿದ ಟ್ಯಾಲೆಂಟ್ ಶೋನಲ್ಲೂ ಕೂಡ ಎರಡನೇ ಆ, ಒಂದು ಸೀಸನ್ನಲ್ಲಿ ತೃತೀಯ ಸ್ಥಾನವನ್ನು ಗಳಿಸಿರ್ತಾರೆ. ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಚಟುವಟಿಕೆಯಿಂದ ಭಾಗವಹಿಸುವ ಜೊತೆಗೆ ಇವರ ಯಕ್ಷಗಾನ ಕಲೆಗೆ ಕೂಡ ಬಹಳಷ್ಟು ಪುರಸ್ಕಾರಗಳು ದೊರೆತಿವೆ. ಹಾಗೆ ಇವರ ಕಲಾ ಪ್ರದರ್ಶನವು ಅದ್ಧೂರಿಯಾಗಿ ನೆರವೇರಿದೆ. ಜೊತೆಗೆ ಕುಂದಾಪುರ ಕಲಾವಿದ ರೇಡಿಯೋ ಕಾರ್ಯಕ್ರಮದ ಫೇಸ್ಬುಕ್ನಲ್ಲಿ ಕಲಾ ಪರಿಚಯ ವಿಶೇಷ ಕಾರ್ಯಕ್ರಮದಲ್ಲೂ ಕೂಡ ಪಾಲ್ಗೊಂಡು ಕೇಳುಗರಿಂದ ಪ್ರಶಂಸೆಯನ್ನ ಪಡೆದಿರ್ತಾರೆ. ಹಾಗೆ ಅದೇ ಪೇಜಿನ ದಿನನಿತ್ಯ ಶುಭನುಡಿ ಮತ್ತು ವಿವಿಧ ನೃತ್ಯ ಹಾಗೂ ಯಕ್ಷಗಾನಗಳ ವಿಡಿಯೋ ಬಹಳ ವೈರಲ್ ಆಗಿದ್ದು ಸಾಕಷ್ಟು ಸಂಖ್ಯೆಯಲ್ಲಿ ವೀಕ್ಷಣೆಗಳು ಇವರದ್ದಾಗಿದೆ. ಹಾಗೆ ಇನ್ನೂ ಹಲವಾರು ವಿಶೇಷಗಳನ್ನು ಹಾಗೂ ಆಸಕ್ತಿದಾಯಕ ಕಲೆಗಳನ್ನು ಜೊತೆಯಾಗಿಸಿ ಪ್ರತಿಭಾನ್ವಿತ ಪ್ರತಿಭೆಯಾಗಿ ಹೊರಹೊಮ್ಮುತ್ತಿದ್ದಾರೆ. ಜೊತೆಯಾಗಿ ಈ ದಿನ ಇವೆಲ್ಲ ಪ್ರತಿಭೆಯನ್ನು ಗುರುತಿಸಿ ಇವರಿಗೆ ತುಂಬು ಹೃದಯದಿಂದ ಕುಂದಾಪುರ ಕಲಾವಿದ ರೇಡಿಯೋ ಕಾರ್ಯಕ್ರಮದ ಸಾವಿರ ಸಂಚಿಕೆಯ ಸಂಭ್ರಮದ ವಿನ್ ದಲ್ಲಿ ವಿನಮ್ರತೆಯಿಂದ ಪ್ರತಿಭಾರತ್ನ ಎನ್ನುವಂತಹ ಬಿರುದನ್ನು ನೀಡಿ ಗೌರವಿಸಲಾಗ್ತಾ ಇದೆ. ಧನ್ಯವಾದಗಳೊಂದಿಗೆ ಇಂತಿ ನಿಮ್ಮ ಆರ್ ಜೆ ಇಂದ್ರ, ಕುಂದಾಪುರ ಕಲಾವಿದ ಸಂಚಾಲಕ. ಜೊತೆಯಾಗಿ ನಮ್ಮ ಇನ್ನೋರ್ವರು ಪುಟಾಣಿ.